ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪುಟ್ಟಲಕ್ಷ್ಮಿಯ ಸಿ ಹೆಚ್, ಕನ್ನಡ ಸಹಾಯಕ ಪ್ರಾಧ್ಯಾಪಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಳ್ಳಾವಿ. ಈ ಕಾಲೇಜಿನಲ್ಲಿ ತುಮಕೂರು ಜಿಲ್ಲೆಯಲ್ಲಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾವು ತುಮಕೂರು ವಿಶ್ವವಿದ್ಯಾನಿಲಯದ ಬಿ ಕಾಮ್ನ ಮೂರನೇ ಸೆಮಿಸ್ಟರ್ಗೆ ಇಟ್ಟಿರ್ತಕ್ಕಂಥ ಕಾದಂಬರಿ ಚಂದ್ರಗಿರಿ ತೀರದಲ್ಲಿ, ಅದರ ಬಗ್ಗೆ ನಾವು ಈಗಾಗಲೇ ಕಳೆದ ಹತ್ತು ತರಗತಿಯಲ್ಲಿ ನಾವು ಕಾದಂಬರಿ ಕಥಾವಸ್ತುವನ್ನು ತಿಳಿದುಕೊಂಡಿದ್ದೀವಿ. ಈಗ ಹನ್ನೊಂದನೇ ಅವಧಿಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡೋಣ ಈ ಒಂದು ತರಗತಿಯಲ್ಲಿ. ಗಮನಿಸಿ ಮಕ್ಕಳ, ಇದುವರೆಗೆ ನಾದಿರಾಳ ದಾಂಪತ್ಯ ಜೀವನ ಮತ್ತೆ ಫಾತಿಮಾಳ ದಾಂಪತ್ಯ ಜೀವನದ ಬಗ್ಗೆ ನಾವು ತಿಳಿದುಕೊಳ್ತಾ ಬಂದ್ವಿ. ಈಗ ಮಗು ಬೇರೆಯಾದಂಥ ಸಂದರ್ಭದಲ್ಲಿ, ಮಗು ಬೇರೆ ಮಗುವನ್ನ ಆಮಿನ ಕರೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಫಾತಿಮಾಳ ಮನೆಯಲ್ಲಿ ಮತ್ತೆ ಆಮಿನಾಳ ಮನೆಯಲ್ಲಿ ಉಂಟಾದಂತಹ ಆ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಾದಂಬರಿಯಲ್ಲಿ ಇವತ್ತು ಮಗುವಿನ ಸ್ಥಳ ಬದಲಾವಣೆಯಿಂದ ಎದುರಾದಂತಹ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ಈಗಾಗಲೇ ನಾವು ಪಾರು ರಶೀದನ ಪತ್ರವನ್ನ ಕೊಡ್ತಕ್ಕಂಥದ್ದು, ಪತ್ರಕ್ಕೆ ನಮ್ಮ ಆ ನಾದಿರಾಳ ಪ್ರತಿಕ್ರಿಯೆ, ಮತ್ತೆ ಬರಿಗೈಲಿ ವಾಪಸ್ ಹೋಗ್ತಕ್ಕಂಥ ರಶೀದ್ ಆಗ್ಬೋದು ಮತ್ತೆ ಪಾರು ಆಗ್ಬೋದು, ಇದನ್ನ ನಾವು ತಿಳಿದುಕೊಂಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತ ಒಂದೆರಡು ಪ್ರಶ್ನೆಗಳನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ಅವುಗಳಿಗೆ ನೀವು ಉತ್ತರಿಸಲು ಸಮರ್ಥರಾದ್ರಿ ಅಂತಂದ್ರೆ ಬಹುಶಃ ಹಿಂದಿನ ಒಂದು ತರಗತಿಯ ಸಂಬಂಧವನ್ನ ಇಲ್ಲೂ ಸಹ ಮುಂದುವರಿಸಬಹುದು. ಪಾರು ಏನನ್ನ ಮಾರುತ್ತಿದ್ದಳು? ಎರಡನೇ ಪ್ರಶ್ನೆ, ರಶೀದನ ಪತ್ರದ ಸಾರಾಂಶವೇನು? ಇದನ್ನ ನೀವು ಮನನ ಮಾಡಿಕೊಂಡ್ರೆ ಸಾಕು. ಇನ್ನ ಮುಂದುವರೆದು ನಾವು ಈ ಈ ಅಧ್ಯಾಯದಲ್ಲಿ ಏನನ್ನ ಕಲಿಬೇಕು ಅಂತ ಇಷ್ಟಪಟ್ಟಿದ್ದೀವಿ ಅಂದ್ರೆ, ಆ ನಾದಿರಾಳ ಮಗು ಸ್ಥಳ ಬದಲಾವಣೆಯಾಯಿತು. ಕಾವಳಿಯಿಂದ ಆ ಕಿಳಿಯೂರಿಂದ ಕಾವಳಿಗೆ ಮಗು ಹೋಯಿತು. ಇಂಥ ಸಂದರ್ಭದಲ್ಲಿ ಆ ಎರಡೂ ಮನೆಯವರು ಅನುಭವಿಸಿದ ಸಂಕಟಗಳನ್ನ ಇಲ್ಲಿ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಈಗ ನಾದಿರಾ ಮನೆಗೆ ಆಮಿನ ಬರ್ತಾಳೆ. ಹಿಂದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ವಿ, ರಶೀದ್ ವಾಪಸ್ ಹೋಗ್ತಾನೆ. ರಶೀದ್ ವಾಪಸ್ ಹೋಗಿ ತಾಯಿಗೆ ಏನೋ ವಿಷಯವನ್ನ ಹೇಳಿರ್ತಾನೆ. ಅವಳಿಗೆ ಬರಕ್ ಇಷ್ಟ ಇದೆಯೋ ಇಲ್ವೋ, ಅವರಪ್ಪ ಕಳಿಸ್ತಾರೋ ಇಲ್ವೋ, ನಮ್ಮದಾದ ಒಂದು ವಸ್ತುವನ್ನ ವಸ್ತು ಮಗು ಅಲ್ಲಿದೆಯಲ್ಲ, ಆ ಮಗುವನ್ನಾದ್ರೂ ಕರ್ಕೊಂಡ್ ಬರೋಣ ಅಂತ. ಇದು ಆತುರದ ನಿರ್ಧಾರ ಅಷ್ಟೇ. ಆತನಿಗೆ ನಾದಿರಾಳ ಮೇಲೂ ಅಷ್ಟೇ ಆಸೆ ಇದೆ, ಆದ್ರೆ ಆಕೆ ನಿಯಮಗಳಲ್ಲಿ ಬಂದಿಯಾಗಿದ್ದಾಳೆ ಅನ್ನತಕ್ಕಂಥದ್ದು, ಅಥವಾ ಆತನಿಗೆ ಎಲ್ಲೋ ಸ್ವಲ್ಪ ಅಹಮಿಕೆ ಕಾಣ್ಬೋದೇನೋ, ಇಲ್ಲೆಲ್ಲೂ ನಾವು ಅದನ್ನ ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ ರಶೀದನಿಗೆ. ಆ ಆ ಒಂದು ಸಂದರ್ಭದಲ್ಲಿ ಆಮಿನ ಇದ್ದಕ್ಕಿದ್ದಂಗೆ ಬರ್ತಾಳೆ ನಾದಿರಾಳ ಮನೆ. ನಾದಿರ ಜಗಲಿ ಮೇಲೆ ಕುಳಿತುಕೊಂಡು ಮಗುವಿಗೆ ಹಾಲುಡಿಸುವ ಪ್ರಯತ್ನವನ್ನ ಮಾಡ್ತಿರ್ತಾಳೆ. ಅತ್ತೆಯ ಮುಖವನ್ನ ಕಂಡ ಕೂಡಲೇ ಬಹಳ ಸಂತೋಷ ಆಗುತ್ತೆ. ಒಳಕೊಡ್ತಾಳೆ, ಫಾತಿಮಾ ವಿಷಯ ತಿಳಿಸ್ತಾಳೆ. ಫಾತಿಮಾಗೂ ಖುಷಿ ಆಗುತ್ತೆ. ಏನೋ ಒಂದು ಒಂದು ಆ ಸುಖದಾಯಕ ಆ ಮುಕ್ತಾಯವನ್ನ ಕಾಣ್ಬೋದು ಈ ಒಂದು ಘಟನೆ ಅಂತಕ್ಕಂಥ ಆಲೋಚನೆಯಲ್ಲಿ ನಮ್ಮ ಫಾತಿಮಾಳು ಇರ್ತಾಳೆ. ಅವಳಿಗೆ ಸತ್ಕರಿಸುವ ಸಂದರ್ಭದಲ್ಲಿ ಆ ಅಡುಗೆಯನ್ನ ಮಾಡುವ ಪ್ರಯತ್ನವನ್ನ, ನೆಂಟರು ಅತಿಥಿ ಸತ್ಕಾರ ಇದ್ದೇ ಇರುತ್ತಲ್ಲ ಎಲ್ಲ ಕಡೆ, ಹಾಗಾಗಿ ಆ ಒಂದು ಪ್ರಯತ್ನ ಆ ಮಾಡ್ತಾ ಹೋಗ್ತಾಳೆ ಫಾತಿಮಾ. ಆ ಇಂಥ ಸಂದರ್ಭದಲ್ಲಿ ನಮ್ಮ ನಾದಿರ ಏನ್ ಮಾಡ್ತಾಳೆ, ಆಕೆ ಆ ಕೋಣೆಗೆ ಓಡ್ತಾಳೆ. ಕೋಣೆಗೋಡಿ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡ್ತಾಳೆ. ಯಾಕಂದ್ರೆ ಈ ಹಿಂದೆ ಒಂದು ಘಟನೆ ನಡೆದಿರುತ್ತೆ. ಯಾವ್ದ ಘಟನೆ? ಮೂರ್ ತಿಂಗಳಾಗಿರುತ್ತೆ ಪಾಪು ಹುಟ್ಟಿ, ಅವಳಿಗೆ ತುಂಬಾ ಬೇಸರ ಆಗ್ಬಿಟ್ಟಿರ್ತದೆ. ತಾಯಿಯ ಮನೆ ಎರಡು ಕಾರಣಗಳಿಗಾಗಿ ಬೇಸರ ಆಗಿರುತ್ತೆ. ಒಂದು, ತನ್ನಿಂದ ತಾಯಿಗೆ ಹೆಚ್ಚುವರಿ ಖರ್ಚು ಆಗ್ತಾ ಇದೆಯಲ್ಲ ಅನ್ನತಕ್ಕಂಥದ್ದು ಒಂದು. ಇನ್ನೊಂದು ಬಹಳ ಮುಖ್ಯವಾದದ್ದು, ಗಂಡನನ್ನ ಬಿಟ್ಟಿರಲಾರ್ದಂತಹ ಪರಿಸ್ಥಿತಿ. ಹಾಗಾಗಿ ಗಂಡ ಬಂದಂತ ಸಂದರ್ಭದಲ್ಲಿ ಆಕೆ ಅವನಲ್ಲಿ ಬಿಸ್ಕೊಟ್ಟಿರ್ತಾಳೆ, ನೋಡ್ರಿ ನನ್ಗೆ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ನೀವು ಆ ನೀವು ಅಥವಾ ಅತ್ತೇನು ಆ ಮನೆ ನಮ್ಮ ಮನೆಯವ್ರನ್ನ ಕೇಳಿ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ರಿ ಅಂತ. ಮಾರನೇ ದಿವಸವೇ ಆಮಿನ ನಾದಿರಳ ಮನೆಯಲ್ಲಿ ಪ್ರತ್ಯಕ್ಷಳಾಗಿರ್ತಾಳೆ. ಪ್ರತ್ಯಕ್ಷಳಾಗಿ ನಾವು ಸೊಸೆಯನ್ನ ಕರ್ಕೊಂಡು ಹೋಗ್ತೀವಿ ಪಾಪುವನ್ನ ಅಂತ. ಫಾತಿಮಾಗೆ ಆರು ತಿಂಗಳು ಸಾಕ್ಲಿಲ್ಲ ಅಂತಂದ್ರೆ ಯಾರಾದ್ರೂ ಏನಾದ್ರು ಅಂತಾರೆ, ಮೂರ್ ತಿಂಗಳಿಗೆ ಕರ್ಕೊಂಡು ಹೋಗ್ತೀನಿ ಅಂತೀರಲ್ಲ ಅಂದಾಗ, ಇಲ್ಲ ನಿಮಗೆ ಅಷ್ಟೇ ಅಲ್ಲ ನಮಗೂ ಮಗಳೇ ಅವಳು ಅಂತ ಹೇಳಿ ನಾದಿರಾಳನ್ನು ಬಿಟ್ಕೊಟ್ಟಿರ್ಲಿಲ್ಲ. ಹಾಗಾಗಿ ಖುಷಿಯಿಂದ ಒಳಗಡೆ ಹೋಗಿ ಬಟ್ಟೆಯನ್ನ ಪ್ಯಾಕ್ ಮಾಡಿರ್ತಾರೆ. ಹಾಗಾಗಿ ಅತ್ತೆ ಬಂದ್ರೆ ಅದು ನನ್ನನ್ನು ಕರ್ಕೊಂಡು ಹೋಗಲೇ ಬಂದಿದ್ದಾರೆ ಅನ್ನೋ ಆಲೋಚನೆಯಲ್ಲಿ ಇದ್ದಂತ ನಾದಿ ನಾದಿರ ಹೋಗಿ ಬಟ್ಟೆಗಳನ್ನ ಜೋಡಿಸ್ತಾ ಇರ್ತಾಳೆ. ಪಾಪುವನ್ನ ಅತ್ತೆ ಕೈ ಕೊಟ್ಟು ಹೋಗಿರ್ತಾಳೆ. ಫಾತಿಮಾ ಅಡುಗೆ ಕೆಲಸದಲ್ಲಿ ಬಿಜಿ ನಿರತಳಾಗ್ತಾಳೆ. ಅಮ್ಮ ತಿಂಡಿ ಮಾಡೋದು ಲೇಟ್ ಆಗ್ಬಿಡುತ್ತೇನೋ ಅನ್ನುವ ಆತುರವನ್ನು ವ್ಯಕ್ತಪಡಿಸಿ ನಮ್ಮ ನಾದಿರ ಅಡುಗೆ ಮನೆಗೆ ಹೋಗಿ ಅಲ್ಲಿ ಏನ್ ಮಾಡ್ತಾಳೆ, ಆ ಅಮ್ಮನಿಗೆ ಸಹಾಯ ಮಾಡ್ತಾಳೆ. ಅಡುಗೆ ಕೆಲಸ ಒಂದು ಹಂತಕ್ಕೆ ಬಂದಾದ್ಮೇಲೆ ಹೊರಗಡೆ ಬಂದು ಗಮನಿಸ್ತಾಳೆ, ಅತ್ತೆನೂ ಇಲ್ಲ ಪಾಪನೂ ಇಲ್ಲ, ಇಲ್ಲೇಲೋ ಹೋಗಿರ್ಬೇಕು ಅಂತ ಹೇಳಿ ಕೋಣೆಯ ಅಥವಾ ಆ ಕಡೆ ಈ ಕಡೆ ಎಲ್ಲ ಹುಡ್ಕಾಡ್ತಾಳೆ, ಎಲ್ಲೂ ಸಿಗಲ್ಲ. ಕೊನೆಗೆ ಹುಡುಕ್ತಾ ಹುಡುಕ್ತಾ ಚಂದ್ರಗಿರಿ ನದಿಯ ತೀರಕ್ಕೆ ಬಂದಾಗ ಆಕೆಗೆ ಸ್ಪಷ್ಟವಾಗುತ್ತೆ, ಅತ್ತೆ ಬಂದದ್ದು ನನ್ನನ್ನ ಕರೆದುಕೊಂಡು ಹೋಗಲು ಅಲ್ಲ, ಅವಳ ವಾರಸ್ದಾರನನ್ನ ಕರೆದುಕೊಂಡು ಹೋಗಲು ಅನ್ನೋದು ಸ್ಪಷ್ಟವಾಗುತ್ತೆ. ಯಾಕಂದ್ರೆ ಇವಳು ಚಂದ್ರಗಿರಿ ನದಿ ತೀರಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಿಳಿಯೂರಿನ ದಡದಲ್ಲಿ ಈಕೆ ಇರ್ತಾಳೆ, ಬಾಗೋಡಿನ ದಡದಲ್ಲಿ ಈಗಾಗಲೇ ದೋಣಿಯನ್ನ ದಾಟಿ ಒಂದು ಹೆಂಗಸು ಮಗುವಿನ ಜೊತೆಯಲ್ಲಿ ಟ್ಯಾಕ್ಸಿಯನ್ನ ಹತ್ತುತ್ತಾ ಇರ್ತಕ್ಕಂಥದ್ದು ಅಸ್ಪಷ್ಟವಾಗಿ ಈಕೆ ಕಾಣುತ್ತೆ. ಅದು ನನ್ನ ಅತ್ತೆಯೇ ಮತ್ತು ಆಕೆಯ ಕಂಕುಳಲ್ಲಿರುವುದು ನನ್ನ ಮಗುವೇ ಅನ್ನೋದು ಸ್ಪಷ್ಟವಾಗುತ್ತೆ ನಮ್ಮ ನಾದಿರಾಗಿ.
ವಾಪಸ್ ಬರ್ತಾಳೆ. ಕೋಣೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭ ಮಾಡ್ತಾಳೆ. ತಾಯಿ ಬಂದು ಕೇಳ್ತಾಳೆ, ಮಗುವನ್ನ ಕರೆದುಕೊಂಡು ಹೋಗ್ಬಿಟ್ರಮ್ಮ ಅವರು ಅಂತ ಹೇಳಿ. ಇಲ್ಲಿ ಅವ್ರು ನೇರವಾಗಿ ಕೇಳಿದ್ರೆ ಇವಳು ಏನಾದರೂ ಹೇಳ್ತಾ ಇದ್ಲೋ ಏನೋ, ಆದ್ರೆ ಅತ್ತೆ ಏನೂ ಮಾತನಾಡದೆ ಮನೆಗೆ ಬಂದು ಮಗು ಕೈಗೆ ಸಿಕ್ಕಿದ ಕೂಡಲೇ ನಮ್ಗೆ ಯಾರಿಗೂ ಹೇಳದೆ ಕರ್ಕೊಂಡು ಹೋದ್ಲಲ್ಲ. ಈವರೆಗೆ ಅತ್ತೆಯ ಬಗ್ಗೆ ತುಂಬ ಗೌರವವನ್ನ ಹೊಂದಿದ್ಲು ನಾದಿರಾ. ಅಷ್ಟೇ ಪ್ರೀತಿಯನ್ನ ಇಟ್ಕೊಂಡಿದ್ಲು ರಶೀದ್ನ ಬಗ್ಗೆ. ತಾನು ಪ್ರೀತಿಸುವವರೇ, ತಾನು ಗೌರವಿಸುವವರೇ ನನಗೆ ಇಂತಹ ಅನ್ಯಾಯವನ್ನ ಮಾಡಿಬಿಟ್ರಲ್ಲ ಅನ್ನುವ ಒಂದು ಕೊರಗು ಅವಳನ್ನು ಬಹಳವಾಗಿ ಬಾಧಿಸುತ್ತೆ. ಫಾತಿಮಾ ಆ ಸತ್ಕಾರ ಆದ್ಮೇಲೆ ಈ ವಿಷಯ ಗೊತ್ತಾಗುತ್ತೆ. ಖಾನು ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ತೋರಿಸ್ತಾನೆ ಅನ್ನೋದನ್ನ ನಾವು ಗಮನಿಸಬೇಕು. ಖಾನ್ ಹೋತವನ್ನ ಮಾರಲು ಹೋಗಿರ್ತಾನೆ. ಅಲ್ಲೂ ಆತನಿಗೆ ಒಂದು ಸ್ವಲ್ಪ ಬೇಸರದ ನಿರೀಕ್ಷಿತ ಬೆಲೆ ಸಿಕ್ಲಿಲ್ಲ. ಆದರೆ ವಾಪಸ್ ಹೊಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಹಾಗಾಗಿ ಬೇಸರದಲ್ಲೇ ಅದನ್ನ ಮಾರಾಟ ಮಾಡಿ ಬಂದಿರ್ತಾನೆ. ಬಂದ ತಕ್ಷಣವೇ ಫಾತಿಮಾ ಈ ವಿಷಯವನ್ನ ಖಾನ್ ಕಿವಿಗೆ ಹಾಕ್ತಾಳೆ. ಖಾನು ಸಿಟ್ಟು ಜರ್ರನೆ ಇಳಿಯುತ್ತೆ. ಇಲ್ಲಿ ನಮಗೆ ಸ್ಪಷ್ಟವಾಗುತ್ತೆ, ಮಹಮ್ಮದ್ ಖಾನನ ಸಿಟ್ಟು ರಶೀದನ ಬಗ್ಗೆ ಏನಿತ್ತಲ್ಲ ಅದು ಕೇವಲ ಆತ ಒಂದು ಕ್ಷಮೆ ಕೇಳಿದ್ರೆ ಮುಗಿದು ಹೋಗ್ತಿತ್ತು ಅನ್ನೋ ಲೆವೆಲ್ದು. ಅವರು ಈ ರೀತಿ ಮಾಡ್ತಾರೆ ಅಂತ ಅವನು ಅಂದ್ಕೊಂಡಿರ್ಲಿಲ್ಲ. ಆದರೂ ತನ್ನ ದರ್ಪಿಷ್ಟ ಭಾವವನ್ನ ಬಿಡಬೇಕಲ್ಲ, ಹಾಗಾಗಿ ಅವನು ಆದ್ರೂ ಆಗ್ಲಿ ಬಿಡು, ಅವನ ಮಗು ನಮ್ಗೆ ಯಾಕೆ, ಅವನ್ ತಲಾ ಕೊಟ್ರೆ ನಾನು ಮತ್ತೆ ಇನ್ನೊಂದು ನಿಕಾಹ್ ಮಾಡ್ತೀನಿ, ನಿಕಾಹ್ ಅಂದ್ರೆ ಮದುವೆ, ಇನ್ನೊಂದು ಮದುವೆ ಮಾಡ್ತೇನೆ ನನ್ನ ಮಗಳಿಗೆ ಅನ್ನುವ ಮೂರ್ಖತನದ ಪರಮಾವಧಿಯನ್ನ ಪ್ರದರ್ಶನ ಮಾಡ್ತಾನೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಖಾನ್. ಇನ್ನು ಫಾತಿಮಾಳ ಪ್ರತಿಕ್ರಿಯೆ ಏನಿತ್ತು? ಫಾತಿಮಾಳಿಗೂ ಅಷ್ಟೇ, ಅವಳು ಆ ಥರ ಮಾಡಬಾರ್ದಾಗಿತ್ತು. ಆಮಿನ ಕೇಳಿದ್ರೆ ಮಗಳ ಜೊತೆ ಮಗುವನ್ನು ಕಳಿಸುವ ಆಲೋಚನೆಯಲ್ಲಿ ಇದ್ದವರು, ಅದನ್ನೇ ಬಯಸ್ತಾ ಇದ್ದವರು, ಈ ರೀತಿ ಮಾಡ್ಬಿಟ್ರಲ್ಲ ಅಂತಕ್ಕಂಥ ಬೇಸರವೂ ಒಂದು ಕಡೆ, ಇನ್ನೊಂದು ಕಡೆ ಮಗಳ ಬಗ್ಗೆ ಆ ಅವಳಿಗೆ ಆ ಅವಳ ಬದುಕು ಹಿಂಗಾಯ್ತಲ್ಲ, ಶಾಶ್ವತವಾಗಿ ಇಲ್ಲೇ ಉಳಿಬೇಕಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೋ ಏನೋ ಅನ್ನೋ ಒಂದು ಭಯ ಆಕೆಯನ್ನ ಕಾಡ್ತಾ ಹೋಗೋದು. ಈ ಘಟನೆ ಆದ್ಮೇಲೆ ಫಾತಿಮಾ ಏನ್ ಮಾಡ್ತಾಳೆ, ಅವಳು ಕೆಲಸದಲ್ಲಿ ನಿರತಳಾಗ್ತಾಳೆ. ಈಗಾಗಲೇ ತೆಂಗಿನ ತೋಟವನ್ನ ಜಮೀಲಿಯ ಮದುವೆಗಾಗಿ ತೆಂಗಿನ ತೋಟದ ಒಂದ ಒಂದ್ ಸ್ವಲ್ಪ ಭಾಗವನ್ನ ಮಾರಿದ್ರಿಂದ ಆದಾಯ ಕಡಿಮೆ ಆಗಿತ್ತು. ಈಗ ಆದಾಯವನ್ನ ಹೆಚ್ಚು ಮಾಡ್ಬೇಕಲ್ಲ, ಹಾಗಾಗಿ ಹಾಲಿಗೆ ಸ್ವಲ್ಪ ಹೆಚ್ಚು ನೀರೇ ಬೆರೆಸ್ತಾಳೆ. ಯಾರಾದ್ರೂ ಬೈದ್ರೆ ಬೈಸ್ಕೊಳ್ತಾಳೆ, ಮತ್ತೆ ತಿರುಗಿ ಏನೇನೋ ಸಬೂಬು ಹೇಳ್ತಾಳೆ. ಆ ಆದ್ರೆ ಮಕ್ಕಳಿಗೆ ಹಾಲನ್ನ ಕೇಳ್ಕೊಂಡು ಬಂತವ್ರಿಗೆ ಗಟ್ಟಿ ಹಾಲನ್ನೇ ಕೊಡ್ತಕ್ಕಂಥದ್ದು ಆಕೆಯ ತಾಯ್ತನದ ಬಗ್ಗೆ ಇರ್ತಕ್ಕಂಥ ಒಲವನ್ನ ಸೂಚಿಸ್ತದೆ. ಅಥವಾ ನನ್ನ ಮಗು, ನನ್ನ ಮಗಳ ಮಗು, ಆ ಅದನ್ನ ನೆನಪಿಸ್ಕೊಂಡು ಆಕೆ ಈ ರೀತಿ ಮಾಡ್ತಾ ಇದ್ದಾಳೇನೋ ಗಮನಿಸ್ಬೇಕು. ಹೆಣ್ಣು ಮಕ್ಕಳಿಗೆ ತಾಯ್ತನದ ಸಂಬಂಧ ಯಾವ ರೀತಿ ಇರುತ್ತೆ ಅಂತಕ್ಕಂಥ. ನಾದಿರಾಳ ಪ್ರತಿಕ್ರಿಯೆ ಈಗಾಗಲೇ ನಾನು ಹೇಳ್ದಂಗೆ ಅವಳಿಗೆ ಗಂಡ ನನ್ನ ತುಂಬಾ ಪ್ರೀತಿಸ್ತಿದ್ಲು, ಅತ್ತೆಯನ್ನ ತುಂಬಾ ಗೌರವಿಸ್ತಿದ್ಲು, ಅವರೇ ಈ ಕೆಲಸವನ್ನ ಮಾಡ್ಬಿಟ್ರಲ್ಲ ಅಂತ. ಆದ್ರೆ ಇಲ್ಲಿ ಗಮನಿಸ್ಬೇಕು, ಈ ನಮ್ಮ ನಾದಿರ ಕೇವಲ ಆ ಎಲ್ಲವೂ ಇದಕ್ಕಿದ್ದಂತೆ ಬದಲಾಗಬೇಕು, ಅವರಿಂದಲೇ ಬದಲಾಗಬೇಕು, ನಾನೇನು ಮಾಡಬಾರ್ದು ಅನ್ನೋ ಲೆವೆಲ್ಗೆ ನಾದಿರ ಚಿಂತನೆ ಮಾಡ್ತಾ ಇದ್ದಾಳೇನೋ ಅಂತ ನಮ್ಗಾದ್ರೂ ಅನ್ಸುತ್ತೆ. ಆಕೆಗೆ ಅವಕಾಶ ಇತ್ತು. ಈಗ ಒಬ್ಬಳೇ ಯಾವತ್ತೂ ನದಿಯನ್ನ ದಾಟಿದವಳಲ್ಲ ಅನ್ನತಕ್ಕಂಥ ಭಾವನೆ ಆಕೆಲಿತ್ತು. ಆದ್ರೆ ಪಾರು ಜೊತೆಗಿದ್ಲಲ್ಲ, ಪಾರು ಬೇರೆ ಯಾರೂ ಅಲ್ಲ, ಬಾಗೋಡ್ನಲ್ಲಿ ತನ್ನ ಆತ ಸಾರಿ ಕಾವಳಿಯಲ್ಲಿ ಆ ಜೊತೆಯಲ್ಲಿದ್ದವಳು, ಅವಳ ಹತ್ರನೇ ಮೀನನ್ನ ತೆಗೆದುಕೊಳ್ತಿದ್ದವಳು, ಮಾತುಕತೆಯನ್ನ ಮಾಡ್ತಿದ್ದವರು. ಎಷ್ಟು ಆಪ್ತರು ಅಂತಂದ್ರೆ ಮಧ್ಯವರ್ತಿಯಾಗಿ ಪಾರುನೇ ಬರ್ತಾಳೆ, ರಶೀದ್ ಮತ್ತೆ ಆ ಮೊಹಮ್ಮದ್ ಖಾನ್ ಮನೆಯ ನಡುವಿನ ಮಧ್ಯವರ್ತಿಯಾಗಿ. ಯಾಕೆ ಆ ಪ್ರಯತ್ನವನ್ನ ಆಲೋಚನೆ ಮಾಡಲಿಲ್ಲ? ಅವಳು ರಶೀದನೇ ಬಂದು ತಪ್ಪಾಯ್ತು ಅಂತ ಕ್ಷಮೆ ಕೇಳಿ ಕರ್ಕೊಂಡು ರಾಜಿ ಮಾಡ್ಕೊಂಡು, ಕ್ಷಮೆ ಕೇಳ್ತಾರೋ ಬಿಡ್ತಾರೋ, ರಾಜಿ ಮಾಡ್ಕೊಂಡು ಕರ್ಕೊಂಡು ಹೋಗುವ ಒಂದು ಆಲೋಚನೆಯನ್ನ ಆ, ಆಕೆ ಇಟ್ಕೊಂಡಿರ್ತಾಳೆ. ತನ್ನಿಂದ ಏನು ಬದಲಾವಣೆ ಆಗ್ಬಾರ್ದು, ಅದೆಲ್ಲವೂ ಆಗುವುದಾದ್ರೆ ಎಲ್ಲವೂ ಬೇರೆಯವರಿಂದಲೇ ಆಗ್ಬೇಕು ಅನ್ನೋ ಆಲೋಚನೆಯಲ್ಲಿದ್ದವಳು ಈಗ ಆಘಾತಕ್ಕೆ ಒಳಗಾಗ್ತಾಳೆ. ಬಹುಶಃ ಇದು ಎಲ್ಲ ಒಂದು ಕಡೆ ನಾದಿರಾಳ ಸ್ವಯಂಕೃತ ಅಪರಾಧವೇನೋ ಅಂತ ಅನಿಸ್ತದೆ. ಆದರೆ ನಿಯಮಗಳಲ್ಲಿ ಬಂದಿಯಾದಂತಹ, ನಿಯಮಗಳನ್ನ ಕುರುಡಾಗಿ ನಂಬತಕ್ಕಂತಹ ಎಲ್ಲರ ಬದುಕು ಇದೇ ಹಂತಕ್ಕೆ ಬಂದು ನಿಲ್ಲುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಾದಿರ ಪಾಪುವಿನಿಂದ ದೂರಾದ ಮೇಲೆ ಆಕೆಯ ಎದೆಯಲ್ಲಿ ಹಾಲು ನಿಂತು ವಿಪರೀತ ನೋವಾಗುತ್ತೆ. ಆದರೂ ಅದನ್ನು ಹೊರಹಾಕುವ ಪ್ರಯತ್ನ ಮಾಡೋದಿಲ್ಲ. ತಾಯಿ ಬರ್ತಾಳೆ, ಫಾತಿಮಾ, ಕುಡಿ ಮೋಳೆ, ಮೋಳೆ ಅಂದ್ರೆ ಮಗಳೇ ಅಂತ, ಮಗಳೇ ಈ ಕಷಾಯ ಕುಡಿ, ನಿನ್ನ ಆ ಬಾಧೆ, ಆ ಎದೆಯ ಬಾಧೆ ಕಡಿಮೆ ಆಗುತ್ತೆ. ಆದ್ರೆ ಆಕೆಗೆ ಆಯ್ತಾ ಆಗ್ತಾ ಇರ್ತಕ್ಕಂಥದ್ದು ದೈಹಿಕ ಬಾಧೆ ಅನ್ನೋದಕ್ಕಿಂತ ತಾಯ್ತನದ ಬಾಧೆ. ಹಾಗಾಗಿ ಆ ತಾಯ್ತನದ ಹಾಲನ್ನು ವ್ಯರ್ಥ ಮಾಡ್ಲಿಕ್ಕೂ ಆಕೆ ತಯಾರಿಲ್ಲ. ಅಮ್ಮ, ನನ್ನ ಮಗು ಅಲ್ಲಿ ಹಾಲಿಲ್ಲದೆ ಅಳ್ತಾ ಇದ್ರೆ ಇಲ್ಲಿ ನಾನು ಹಾಲನ್ನ ಬತ್ತಿಸ್ಬೇಕೇ ಅಂತ ಕೇಳ್ತಾಳೆ. ಆಕೆನೂ ತಾಯಿನೇ ಅಲ್ವಾ ಫಾತಿಮಾ, ಆ ಮಾತಿಗೆ ಏನು ಉತ್ತರ ಕೊಡ್ಲಿಕ್ಕೆ ಸಾಧ್ಯ? ಆಕೆಯು ಸುಮ್ಮನಾಗ್ತಾಳೆ. ಇದು ನಾದಿರಾಳ ಪರಿಸ್ಥಿತಿ. ಇನ್ನ ಜೈನಾಬಿ ಯಾವಾಗ ಮಗುವನ್ನ ಕರೆದುಕೊಂಡೋದ್ರು ಕಿಳಿಯೂರ್ಗೆ ರಶೀದ್ ಮನೆ ಸೇರಿದಂತ ಮಗು ಅಳಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂತ ಸಂದರ್ಭದಲ್ಲಿ ಓಡಿ ಬರ್ತಾಳೆ, ನಾದಿರ ಬಂದಳೆ ಅಂತ. ಬಹುಶಃ ಕೇಳಿಸಿದ್ದು ಮಗುವಿನ ಅಳು, ಆದ್ರೆ ಆಕೆ ಕೇಳಿದ್ದು ನಾದಿರ ಬಂದಳೆ. ಯಾಕಂದ್ರೆ ಮಗು ಬಂದಿದೆ ಅಂದ್ರೆ ನಾದಿರಳು ಬಂದಿರ್ಬೇಕಲ್ಲ. ಆಮೇಲೆ ಹೇಳ್ತಾಳೆ, ಇಲ್ಲಮ್ಮ ನಾದಿರ ಬರ್ಲಿಲ್ಲ, ಮಗುವನ್ನು ಮಾತ್ರ ಎತ್ಕೊಂಡು.
ಇದ್ದಕ್ಕಿದ್ದಂತೆ ಜೈನಾಬಿ ಬೇಸರವನ್ನು ವ್ಯಕ್ತಪಡಿಸ್ತಾಳೆ. ಅಲ್ಲ, ಚಿಕ್ಕ ಮಗುವನ್ನು ಎತ್ಕೊಂಡು ಬಂದ್ಬಿಟ್ರ ಅವಳು ಹೆಂಗ್ ಕಳಿಸಿದ್ಲು, ಮಗುವನ್ನು ಮಾತ್ರ ಕಳಿಸಿದ್ಲು, ಅಷ್ಟೊಂದು ಕಠೋರ ಇವಳಾದ್ಲೆ ಕಠಿಣಲಾದ್ಲೆ ಅವಳು ಅಂತ ಕೇಳ್ತಾಳೆ. ಇಲ್ಲಮ್ಮ, ಆ ಮಗು ಹಕ್ಕು ತಂದೆಗಲ್ವ ಇರೋದು ಅಂತ. ಆದ್ರೂ ಇಂಥ ಚಿಕ್ಕ ಮಗುವನ್ನ ಎತ್ಕೊಂಡು ಬರಕ್ಕೆ ನಿಮ್ ಮನ್ಸಾದ್ರೂ ಹೆಂಗ್ ಬಂತು, ಎಂತ ಕಲ್ ಹೃದಯರಪ್ಪ ನೀವು ಅಂತ ಅಂತಾಳೆ. ಆಮಿನ ಏನು ಮಾತನಾಡ್ಲಿಕ್ಕಾಗಲ್ಲ. ಕೊನೆಗೆ ಆಕೆ ಕೆಲವೊಂದು ವಿವರಣೆಯನ್ನು ನೀಡಿ ಕಾದಂಬರಿಯನ್ನು ಓದ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವಳು ಹೇಳ್ತಾಳೆ, ಮಗುವನ್ನು ಎತ್ಕೊ ಬಂದ್ಬಿಟ್ರೆ ಆ ಮಗುವಿನ ನೆನಪಲ್ಲಾದ್ರೂ ಓಡ್ ಬಂದ್ಬಿಡ್ತಾಳೆ ಅನ್ನುವ ಆಶಾವಾದವನ್ನ ಆಕೆ ವ್ಯಕ್ತಪಡಿಸಕ್ಕಂಥದ್ದನ್ನ ಆ ಗಮನಿಸ್ಬೋದು. ಇದು ಆಮಿನಾಳ ಆ ಆಶಾವಾದ, ಸೊಸೆ ಬರ್ತಾಳೆ ಮಗುವನ್ನು ಎತ್ಕೊಂಡ್ ಬಂದ್ಬಿಟ್ರೆ ಅಂತ. ಆದ್ರೆ ರಶೀದ್ನ ಮನೆ ಸೇರಿದ್ದಾದ್ಮೇಲೆ ಮಗು ಇವ್ರಿಗೂ ಸಮಸ್ಯೆಯನ್ನ ಏನು ಆ ತಂದೊಡದೆ ಇರಲ್ಲ. ಯಾಕಂದ್ರೆ ಮಗು ಇದುವರೆಗೂ ತಾಯಿಯ ಎದೆ ಹಾಲನ್ನು ಕುಡ್ದಿತ್ತು, ಈಗ ಬಾಟ್ಲಿ ಹಾಲು, ಬಿಸ್ಕತ್ತು ಈ ತರದವು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಗು ಅಳುತ್ತೆ. ಅಪರಿಚಿತ ಮುಖಗಳು, ಅಪರಿಚಿತ ಮುಖಗಳನ್ನ ಕಂಡಂತ ಸಂದರ್ಭದಲ್ಲಿ ಮಗುವಿನ ಪ್ರತಿಕ್ರಿಯೆ ಅಳು ಒಂದೇ. ಕೊಡ್ತಾರೆ, ಬಾಟ್ಲಿ ಹಾಲು ಕೊಡ್ತಾರೆ, ಬಿಸ್ಕತ್ ಕೊಡ್ತಾರೆ, ಇದು ಯಾವುದಕ್ಕೂ ಸೊಪ್ಪು ಹಾಕೋದಿಲ್ಲ. ಮಗು ಅಳುವುದನ್ನ ನಿಲ್ಸೋದೇ ಇಲ್ಲ. ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹತ್ತು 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 ಸುಮ್ಮನೆ ಆಯಾಸಕ್ಕೆ ನಿದ್ದೆ ಬರುತ್ತೆ, ಮತ್ತೆ ಎದ್ದು ಮತ್ತೆ ಅಳಲು ಪ್ರಾರಂಭಿಸುತ್ತೆ. ಇಡೀ ರಾತ್ರಿ ನಿದ್ದೆ ಇಲ್ಲದೆ ಕಳೀಬೇಕಾಗ್ತದೆ ರಶೀದ್ ಮತ್ತೆ ಆಮಿನಾ. ಕೊನೆಗೆ ಮಗು ಹಾಲು ಕುಡಿದೇ ಇದ್ರೆ ಇನ್ನೂ ಸುಸ್ತಾಗ್ಬಿಡುತ್ತೆ ಅಂತ ಹೇಳಿ ಮಗುವಿನ ಎರಡು ಕಾಲುಗಳನ್ನು ಹಿಡ್ಕೊಂಡು ಒಂದು ಲೋಟದಲ್ಲಿ ಹಾಲನ್ನು ಇಟ್ಕೊಂಡು ಚಮಚದಲ್ಲಿ ಮಗುವಿನ ಬಾಯಿಗೆ ಹಾಕಿ ಕುಡಿಸುವ ಪ್ರಯತ್ನವನ್ನ ಮಾಡ್ತಾರೆ ರಶೀದ್ ಮತ್ತೆ ಆತನ ತಾಯಿ ಆಮಿನಾ. ಸೊ ಈ ರೀತಿಯಾಗಿ ಆ ಮಗು ಕಿಳಿಯೂರಿಂದ ಕಾವಳಿಯನ್ನ ಸೇರ್ಬೇಕಾದ್ರೆ ಯಾರ್ಯಾರ ಮನಸ್ಸಿನಲ್ಲಿ ಎಂತೆಂಥ ಸಮಸ್ಯೆಗಳನ್ನ ಅಥವಾ ಆ ನೋವನ್ನ ದುಃಖವನ್ನ ತಂದೊಡ್ತು ಅನ್ನುವುದು ಈ ಅಧ್ಯಾಯದಲ್ಲಿ ನಾವು ಗುರುತಿಸಿದ್ವಿ. ಮಗು ದೂರಾದ ಮೇಲೆ ನಾದಿರಾ ಮತ್ತೆ ಮಹಮ್ಮದ್ ಖಾನ್, ಫಾತಿಮಾಳ ಮನಸ್ಥಿತಿ ಹೇಗಾಯಿತು, ಮಗುವನ್ನು ಕರೆದುಕೊಂಡು ಬಂದಂತಹ ಆಮಿನಾರ್ ಮತ್ತೆ ರಶೀದ್ ಆ ಪರಿಸ್ಥಿತಿ ಏನಾಯಿತು, ಆ ಆಮಿನಾಳ ಆಶಾವಾದ ಏನು ಅನ್ನೋದನ್ನು ನಾವು ಗುರುತಿಸಿದ್ವಿ. ಈಗ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೇನೆ ಇದ್ರ ಬಗ್ಗೆ. ಖಾನ್ ಮನೆಯಿಂದ ಮಗುವನ್ನ ಕರೆದುಕೊಂಡು ಹೋದವರು ಯಾರು? ಆಮಿನಾ, ರಶೀದ್, ಪಾರು, ಮೇಲಿನ ಯಾರೂ ಅಲ್ಲ. ನಿಕಾಹ್ ಎಂದರೆ ವಿಚ್ಛೇದನ, ಮದುವೆ, ದಂಡ ಕಟ್ಟುವುದು, ಮೇಲಿನ ಯಾವುದೂ ಅಲ್ಲ. ಆದರೂ ತಾಯಿ ಮಗುವನ್ನ ಈ ರೀತಿ ಅಗಲಿಸಬಾರದಿತ್ತು. ಈ ಮಾತು ಯಾರದ್ದು? ಫಾತಿಮಾ, ಜೈನಾಬಿ, ನಾದಿರಾ, ಜಮೀಲೆ.
ಮೊಳೆ ಪದದ ಅರ್ಥ. ಮಗಳೇ, ಗೋಡೆಗೆ ಹೊಡೆಯುವ ಮೊಳೆ, ಒಂದು ಜಾತಿಯ ಮೀನು, ಮೇಲಿನ ಯಾವುದು ಅಲ್ಲ. ಬಹುಶಃ ಈ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಹೇಳಿದ್ರಿ ಅಂತಂದ್ರೆ ಈ ಈ ಒಂದು ಅಧ್ಯಾಯವನ್ನ ಕೇಳಿದಕ್ಕೂ ಸಾರ್ಥಕವಾಗುತ್ತೆ. ಸೊ ಈ ಅಧ್ಯಾಯವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಅಧ್ಯಾಯದಲ್ಲಿ ನಾವು ಭೇಟಿಯಾಗೋಣ. ಎಲ್ಲರಿಗೂ ಸಹ ವಂದನೆ.